EPFO ಹೊಸ ನಿಯಮ, ಈ ಕೆಲಸವನ್ನು ಜನವರಿ 15ರೊಳಗೆ ಮಾಡಲೇಬೇಕು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಉದ್ಯೋಗಿಗಳಿಗೆ ಪ್ರಮುಖ ಮಾಹಿತಿ. EPFOಗೆ ಸಂಬಂಧಿಸಿದ ಈ ಕರ್ತವ್ಯವನ್ನು ಜನವರಿ 15ರೊಳಗೆ ಪೂರ್ಣಗೊಳಿಸಿ. ಉದ್ಯೋಗಿಯ ಭವಿಷ್ಯವನ್ನು ಭದ್ರಪಡಿಸಲು ಮತ್ತು ಅವರ ಆರ್ಥಿಕತೆ ಸುರಕ್ಷತೆಗೆ ಪೂರಕವಾಗಲು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ಪ್ರಮುಖ ಆದೇಶವನ್ನು ಹೊರಡಿಸಿದೆ. EPFOಯ UAN ಸಾರ್ವತ್ರಿಕ ಖಾತೆ ಸಂಖ್ಯೆಯನ್ನು ಸಕ್ರಿಯಗೊಳಿಸುವ ಮತ್ತು ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಲಿಂಕ್ ಮಾಡುವ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು 2025ರ ಜನವರಿ 15ರ ಅಂತಿಮ ಗಡುವು ನಿರ್ಧರಿಸಲಾಗಿದೆ. ಈ ಆದೇಶ ಪ್ರಮುಖದ ಅಂಶಗಳೇನು, UAN ಸಂಖ್ಯೆಯನ್ನು ಸಕ್ರಿಯಗೊಳಿಸುವುದು ಹೇಗೆ ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇದು ವಿಶೇಷವಾಗಿ ಹೊಸ ಉದ್ಯೋಗಿಗಳಿಗೆ ಅತ್ಯಂತ ಮುಖ್ಯವಾಗಿದ್ದು, EPFO UAN ಸಕ್ರಿಯಗೊಳಿಸುವ ಮತ್ತು ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಲಿಂಕ್ ಮಾಡುವ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು 2025ರ ಜನವರಿ 15ರ ಅಂತಿಮ ಗಡುವು ನಿರ್ಧರಿಸಲಾಗಿದ್ದು, ಇನ್ನು 2 ದಿನಗಳಲ್ಲಿ ಈ ಕಾರ್ಯವನ್ನು ಪೂರ್ಣಗೊಳಿಸಬಹುದು. ಈ ಹಿಂದೆ ಡಿಸೆಂಬರ್ 15, 2024ರ ಗಡುವು ಇದ್ದರೂ ಸರ್ಕಾರವು ಗಡುವನ್ನು ಮುಂದೂಡಿದೆ. ಆದ್ದರಿಂದ ಈ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. EPFO ಈ ಆದೇಶದ ಪ್ರಮುಖ ಅಂಶಗಳು ಹೀಗಿವೆ. ಯಾಕೆ UAN ಸಕ್ರಿಯಗೊಳಿಸಬೇಕು? EPFO ಸದಸ್ಯರು ಸರ್ಕಾರದ ಉದ್ಯೋಗ ಲಿಂಕ್ಸ್ ಇನ್ಸೆಂಟಿವ್ ಯೋಜನೆಯಡಿ ಲಭ್ಯವಿರುವ ಅನೇಕ ಪ್ರಯೋಜನಗಳನ್ನು ಪಡೆಯಲು UAN ಸಕ್ರಿಯಗೊಳಿಸುವುದು ಮುಖ್ಯ. ಇದು ಉದ್ಯೋಗ ಸೃಷ್ಟಿಯನ್ನು ಉತ್ತೇಜಿಸಲು ಮತ್ತು ಹೊಸ ಉದ್ಯೋಗಿಗಳಿಗೆ ಆರ್ಥಿಕ ನೆರವು ನೀಡಲು ಉದ್ದೇಶಿತ ಯೋಜನೆಯಾಗಿದೆ. ಬ್ಯಾಂಕ್ ಖಾತೆ ಮತ್ತು ಆಧಾರ್ ಲಿಂಕ್ಗಳ ಆದ್ಯತೆ. EPFO ಎಲ್ಲ ಸದಸ್ಯರು ತಮ್ಮ ಬ್ಯಾಂಕ್ ಖಾತೆಗಳಿಗೆ ಆಧಾರ್ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಇದರಿಂದ ಅವರ PF ಕಾರ್ಯಗಳು ಸುಗಮವಾಗುತ್ತವೆ ಮತ್ತು EPFOನ ಅಡಿಯಲ್ಲಿ ಇರುವ ಇತರ ಸೇವೆಗಳ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈಗಾಗಲೇ 3-4 ಬಾರಿ ಗಡುವು ವಿಸ್ತರಣೆಯಾಗಿದೆ. UAN ಸಕ್ರಿಯಗೊಳಿಸಲು ಮೊದಲ ಗಡುವು 2024ರ ನವೆಂಬರ್ 30 ಎಂದು ಘೋಷಿಸಲಾಗಿತ್ತು. ನಂತರ ಇದನ್ನು 2024ರ ಡಿಸೆಂಬರ್ 15ಕ್ಕೆ ವಿಸ್ತರಿಸಲಾಯಿತು. ಇದೀಗ EPFO Janevary 15, 2025ರೊಳಗೆ ಅಂತಿಮ ಗಡುವು ನೀಡಿದ್ದು, ಇದನ್ನು ಪುನಃ ವಿಸ್ತರಿಸುವ ಸಾಧ್ಯತೆ ಕಡಿಮೆ ಇದೆ. ELI ಯೋಜನೆ ಒಂದು ಹೊಸ ದೃಢ ಕ್ರಮವಾಗಿದೆ. 2024ರ ಬಜೆಟ್ನಲ್ಲಿ ಘೋಷಿತ Employment Links incentive ಯೋಜನೆ ಹೊಸ ಉದ್ಯೋಗ ಸೃಷ್ಟಿಯನ್ನು ಉತ್ತೇಜಿಸಲು ಸರ್ಕಾರದ ಪ್ರಮುಖ ಯೋಜನೆಯಾಗಿದೆ. ಈ ಯೋಜನೆಯು 3 ವಿಭಾಗಗಳಾಗಿ ವಿಂಗಡಿಸಲ್ಪಟ್ಟಿದ್ದು, ಎ, ಬಿ ಮತ್ತು ಸಿ ಪ್ರಕಾರಗಳಲ್ಲಿ ವರ್ಗೀಕರಿಸಲಾಗಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಉದ್ಯೋಗದ ಸೃಜನಶೀಲತೆಗೆ ಉತ್ತೇಜನ ನೀಡುವ ಜೊತೆಗೆ ಹೊಸ ಉದ್ಯೋಗಿಗಳಿಗೆ ಆರ್ಥಿಕ ನೆರವನ್ನು ಒದಗಿಸುತ್ತದೆ. UAN ಸಂಖ್ಯೆಯನ್ನು ಸಕ್ರಿಯಗೊಳಿಸುವುದು. ಈ EPFOನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಸೇವೆಗಳ ವಿಭಾಗದಲ್ಲಿ ಉದ್ಯೋಗಿಗಳಿಗಾಗಿ ಸದಸ್ಯತ್ವ UAN online ಮೂಲಕ ವಿಭಾಗದ ಅಡಿಯಲ್ಲಿ ಆಕ್ಟಿವೇಟ್ UAN ಆಯ್ಕೆಯನ್ನು ಆಯ್ಕೆ ಮಾಡಿಕೊಂಡು ಆಧಾರ್ ಸಂಖ್ಯೆ, ಹುಟ್ಟಿದ ದಿನಾಂಕ, ನೋಂದಾಯಿತ ಮೊಬೈಲ್ ಸಂಖ್ಯೆ ಮತ್ತು ಇತರ ಮಾಹಿತಿಗಳನ್ನು ನಮೂದಿಸಿ OTP ಮೂಲಕ ದೃಢೀಕರಣ ಮಾಡಿಕೊಂಡು ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬಹುದು. ATM ಮೂಲಕ PF draw ಮಾಡುವ ಅವಕಾಶ ಕಲ್ಪಿಸಿಕೊಡಲಾಗುವುದು. EPFO ತನ್ನ ನೂತನ 3.0 ಯೋಜನೆಯಡಿ PF ಹಣವನ್ನು ATM ಮೂಲಕ ಹಿಂತೆಗೆದುಕೊಳ್ಳುವ ವ್ಯವಸ್ಥೆಯನ್ನು ಆರಂಭಿಸಲು ಯೋಜನೆ ನಿರ್ಧರಿಸಿದೆ. ಆದರೆ ಇದರೊಂದಿಗೆ ಹಿಂತೆಗೆದುಕೊಳ್ಳುವ ಮಿತಿಯನ್ನು ನಿರ್ದಿಷ್ಟವಾಗಿ ನಿಗದಿಪಡಿಸಲಾಗುವುದು. ಉದ್ಯೋಗಿಗಳ ಕೊಡುಗೆಗಳ ಮೇಲೆ ಹೆಚ್ಚುವರಿ ಅವಕಾಶ ನೀಡಲಾಗುತ್ತದೆ. ಕಾರ್ಮಿಕ ಸಚಿವಾಲಯವು ಪ್ರಸ್ತುತ ಇರುವ 12% PF ಕೊಡುಗೆ ಮಿತಿಯನ್ನು ಹೆಚ್ಚಿಸಲು ಪರಿಗಣಿಸುತ್ತಿದೆ. ಇದು ಉದ್ಯೋಗಿಗಳಿಗೆ ತಮ್ಮ ಹಣಕಾಸಿನ ಗುರಿಗಳನ್ನು ಸುಲಭವಾಗಿ ತಲುಪಲು ಸಹಾಯ ಮಾಡುತ್ತದೆ. ಉದ್ಯೋಗಿಗಳೇ, ನಿಮ್ಮ ಆರ್ಥಿಕ ಭದ್ರತೆಗಾಗಿ ಈ ಮಾರ್ಗಸೂಚಿಗಳನ್ನು ಪಾಲಿಸಿ, ನಿಮ್ಮ UAN ಅನ್ನು ಸಕ್ರಿಯಗೊಳಿಸಿ, ಬ್ಯಾಂಕ್ ಖಾತೆಯ ಆಧಾರ್ ಲಿಂಕ್ ಮಾಡಿ ಮತ್ತು EPFO ಎಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.